ನಮಸ್ಕಾರ ಸ್ನೇಹಿತರೆ, Gnanavi's aduge maneಗೆ ಸ್ವಾಗತ. ಊರಕ್ಕಿ ತಂಬಿಟ್ಟಂತೂ ತಿನ್ನೋಕ್ಕೆ ತುಂಬ ಟೇಸ್ಟು ರುಚಿಯಾಗೂ ಇರುತ್ತೆ. ಶಿವರಾತ್ರಿ ಹಬ್ಬಕ್ಕೂ ಕೂಡ ಇದನ್ನು ಮಾಡಿಕೊಂಡು ದೇವರಿಗೆ ನೈವೇದ್ಯ ಮಾಡ್ತಾರೆ. ಇದನ್ನು ಮಾಡೋಕ್ಕೆ ಬರ್ದಿರೋರು ಈ ವಿಧಾನದಲ್ಲಿ ಮಾಡಿದ್ರೆ ತುಂಬ ಸುಲಭವಾಗಿ ಮಾಡ್ಕೋಬೋದು. ಮಾಡೋ ವಿಧಾನ ಹೇಗೆ ಅಂತ ನೋಡೋಣ. ಒಂದು ಕಪ್ಪಷ್ಟು ಅಕ್ಕಿ ತಗೊಂಡಿದ್ದೀನಿ. ಇಲ್ಲಿ ಸೋನಾ ಮಸೂರಿ ಅಕ್ಕಿನೇ ನಾನು ತಗೊಂಡಿರೋದು. ಇಲ್ಲಿ ರೇಷನ್ ಅಕ್ಕಿ ಕೂಡ ಹಾಕೋಬೋದು, ಡಿಫಾ ಅಕ್ಕಿ ಅಂತಾರಲ್ಲ ಅದನ್ನು ಕೂಡ ಹಾಕೋಬೋದು. ಅಕ್ಕಿ ಹಾಕ್ಕೊಂಡು ಸ್ವಲ್ಪ ಕ್ಲೀನಾಗಿ ಹುರ್ಕೋಬೇಕಾಗುತ್ತೆ. ಲೋ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಹುರ್ಕೊಂಡ್ರೆ ಸಾಕು ಅಕ್ಕಿನ. ಮತ್ತು ಅದೇ ಬಾಣಲೆಗೆ ಕಡಲೆ ಬೀಜ ಹಾಕ್ಕೊಂಡು ಇದನ್ನಷ್ಟೇ ಒಂದು ಎರಡರಿಂದ ಮೂರು ನಿಮಿಷ ಹುರ್ಕೊಂಡ್ರೆ, ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನಾನು ಹುರ್ಕೊಂಡಿದ್ದೆ ಕಡಲೆ ಬೀಜನ. ಇವಾಗ ಕಡಲೆ ಬೀಜ ಕೂಡ ಹುರಿದಿದ್ದಾಗೈತೆ. ಈ ರೀತಿ ಹುರ್ಕೊಂಡ್ರೆ ಸಾಕು. ಕಡಲೆಪಪ್ಪು ಕೂಡ ಹುರ್ಕೊತಾ ಇದ್ದೀನಿ. ಜಸ್ಟ್ ಬೆಚ್ಚಗಾದರೆ ಸಾಕು ಕಡಲೆಪಪ್ಪು, ಜಾಸ್ತಿ ಹುರಿಯೋದು ಬೇಡ. ಎಳ್ಳನ್ನು ಅಷ್ಟೇ ಹಾಕ್ಕೊಂಡು ಇದನ್ನು ಒಂದೂವರೆ ನಿಮಿಷ ಅಷ್ಟು ಹುರ್ಕೊಂಡ್ರೆ ಚಿಟಪಟ ಅಂತ ಸೌಂಡ್ ಬರುತ್ತೆ. ಆವಾಗ ಸ್ಟವ್ ಆಫ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ಗಸಗಸೆ ಕೂಡ ಹಾಕೋಬೋದು. ನಾನಿಲ್ಲಿ ಗಸಗಸೆ ಏನು ಹಾಕಿಲ್ಲ, ಎಳ್ಳು ಮಾತ್ರ ಹಾಕ್ಕೊಂಡಿದ್ದೀನಿ. ಅಕ್ಕಿ ಕೂಡ ತಣ್ಣಗಾಗೈತೆ. ತಣ್ಣಗಾಗಿರೋಂಥ ಅಕ್ಕಿನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಕ್ಲೀನಾಗಿ ರುಬ್ಕೋಬೇಕಾಗುತ್ತೆ. ನೈಸಾಗಿ ರುಬ್ಕೋಬೇಕು. ಅಕ್ಕಿ ಹಿಟ್ಟಿಗಿಂತ ನೈಸಾಗಿ ರುಬ್ಕೊಂಡಿದ್ದೀನಿ. ಈ ಥರ ಜಲ್ಡಿ ಕೂಡ ಮಾಡ್ಕೊತಾ ಇದ್ದೀನಿ. ಜಲ್ಡಿ ಇದ್ದರೆ ಜಲ್ಡಿಲಿ ಕೂಡ ಮಾಡ್ಕೊಳ್ಳಿ. ಅಕಸ್ಮಾತ್ ಜಲ್ಡಿ ಇಲ್ಲ ಅಂತಂದರೆ ಈ ರೀತಿ ಟೀ ಸೋಸೋದ್ರಲ್ಲಿ ಎಲ್ಲರ ಮೇಲಿರುತ್ತೆ. ಈ ಥರ ಜಲ್ಡಿ ಕೂಡ ಮಾಡಿಕೊಂಡು ಕಡಲೆಪಪ್ಪು ಕೂಡ ಹಾಕ್ಕೊಂಡು ನಾನಿಲ್ಲಿ ಕಡಲೆ ಬೀಜ, ಕಡಲೆಪಪ್ಪು, ಎಳ್ಳು ಈ ಮೂರೂ ಹಾಕ್ಕೊಂಡು ಸ್ವಲ್ಪ ಏಲಕ್ಕಿ ಫ್ಲೇವರಿಗೆ ಏಲಕ್ಕಿ ಹಾಕ್ಕೊಂಡು ಇದನ್ನು ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು. ಜಾಸ್ತಿ ರುಬ್ಬಾರ್ದು. ಕಡಲೆಪಪ್ಪು ಕಡಲೆ ಬೀಜ ಹಾಗೆ ಇರಬೇಕು. ಸ್ವಲ್ಪ ಲೈಟಾಗಿ ಒಂದು ಸುತ್ತೂರು ಸಾಕು. ಇಷ್ಟು ಇಷ್ಟು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಇಷ್ಟೆಲ್ಲ ರುಬ್ಕೊಂಡಿದ್ದಾದಮೇಲೆ ಬೆಲ್ಲ ಕೂಡ ನಮಗೆ ಬೇಕಲ್ಲ, ಅದಕ್ಕೆ ಬೆಲ್ಲನೂ ಒಂದು ಬಾಣಲಿನಲ್ಲಿ ಬಿಸಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಬೆಲ್ಲ ಕರಗಬೇಕಷ್ಟೇ, ಜಾಸ್ತಿ ಪಾಕ ಬೇಡ, ಏನು ಬೇಡ. ಬೆಲ್ಲ ಕರಗಿ ನೀರಾದರೆ ಸಾಕು ನಮಗೆ. ಅದು ಫಿಲ್ಟ್ರ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಈ ರೀತಿ ಬೆಲ್ಲನ ಮಿಕ್ಸ್ ಮಾಡ್ಕೊಂಡು ಕರಗಿಸ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ರುಬ್ಬಿರೋಂಥ ಹಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೆಲ್ಲ ಕೂಡ ಅಷ್ಟರಲ್ಲಿ ಕರಗೈತೆ. ಬೆಲ್ಲನೂ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಒಂದು ಟೀ ಸೋಸೋದ್ರಲ್ಲಿ ಫಿಲ್ಟ್ರ್ ಮಾಡಿಕೊಂಡ್ರೆ ಆಯಿತು. ಇದು ಬೆಲ್ಲ ನೀರೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಹಿಟ್ಟಿಗೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಬಿಸಿ ಇರೋದ್ರಿಂದ ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಬಿಸಿ ಇರಬೇಕಾದ್ರೆ ಸ್ವಲ್ಪ ಹಾಕ್ಕೊಂಡು ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ಬಿಟ್ಟರೆ ಇದು ಕೂಡ ತಣ್ಣಗಾಗುತ್ತೆ. ತಣ್ಣಗಾದ್ಮೇಲೆ ಕೈಯಲ್ಲೇ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ನಿಮಿಷ ಆದಮೇಲೆ ನೋಡಿ ಈ ರೀತಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಉಂಡೆ ಕೂಡ ಮಾಡ್ಕೊತಾ ಇದ್ದೀನಿ. ತುಂಬ ಸುಲಭವಾಗಿ ತುಂಬ ಈಸಿಯಾಗಿ ಮಾಡ್ಕೊಬೋದು ಇದನ್ನು. ಕಷ್ಟನೇ ಅಂತ ಅನಿಸಲ್ಲ. ಒಂದು ಕಾಲು ಅವರಲ್ಲಿ ಒಂದು ಇಪ್ಪತ್ತು ನಿಮಿಷದಲ್ಲಿ ಈ ತಂಬಿಟ್ಟು ರೆಡಿ ಆಗುತ್ತೆ ನೋಡಿ. ಈ ರೀತಿ ಎಲ್ಲ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಸ್ವೀಟು ಅಷ್ಟೇ ಮೀಡಿಯಮ್ ಆಗೈತೆ, ಜಾಸ್ತಿನೂ ಇಲ್ಲ ಕಮ್ಮಿನೂ ಇಲ್ಲ, ಅಷ್ಟು ಐತೆ. ಒಂದು ಕಪ್ ಅಕ್ಕಿ ಕಡಲೆ ಬೀಜ ಎಲ್ಲದಕ್ಕೂ ಒಂದು ಮುಕ್ಕಾಲು ಕಪ್ಪಷ್ಟು ಮುಕ್ಕಾಲು ಕಪ್ಪು ಇಲ್ಲ ಅರ್ಧ ಕಪ್ಪು ಬೆಲ್ಲ ಆದರೆ ಸಾಕು. ನಾನು ತಗೊಂಡಿದ್ದ ಅಕ್ಕಿ ದೊಡ್ಡ ಕಪ್ಪಲ್ಲಿ, ಬೆಲ್ಲ ಹಾಕಿದ್ದು ಚಿಕ್ಕ ಕಪ್ಪಲ್ಲಿ ಮಿ ಮುಕ್ಕಾಲು ಕಪ್ ಹಾಕಿದೆ ನಾನು. ನೋಡಿ, ಎಲ್ಲನೂ ಈ ಥರ ಉಂಡೆ ಮಾಡಿಟ್ಕೊಂಡು ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಇದು ಬೇಕಾದ್ರೆ ಕೊಬ್ಬರಿ ತುರಿ ಕೂಡ ಹಾಕೋಬೋದು. ನಾನು ಕೊಬ್ಬರಿ ತುರಿ ಇದ್ದಿಲ್ಲ, ಅದಕ್ಕೆ ಹಾಕ್ಕೊಂಡಿಲ್ಲ. ಇಷ್ಟು ಪರ್ಫೆಕ್ಟಾಗಿ ತಂಬಿಟ್ಟು ರೆಡಿಯಾಗೈತೆ. ನಾನು ಕೂಡ ಫಸ್ಟ್ ಟೈಮು ಟ್ರೈ ಮಾಡಿದ್ದು, ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದಿಲ್ಲ. ನೀವು ಒಂದು ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.